ಶುಭ ಸ್ವಾಗತ है, शुभ स्वागत है।
ಶುಭಸ್ಥಾನ ಐನಾಪುರದಲ್ಲಿ ರಾಷ್ಟ್ರಸಂತ ಪರಮ ಪೂಜ್ಯ ಮುನಿಶ್ರೀ 108 ಗುಣಧರನಂದಿ ಮುನಿ ಮಹಾರಾಜರ ಪಾವನ ಸಾನ್ನಿಧ್ಯದಲ್ಲಿ ಅಖಿಲ ಭಾರತ ಮಟ್ಟದ ಸಮಸ್ತ ಭಟ್ಟಾರಕ ಸ್ವಾಮೀಜಿಯವರ ಪಾವನ ಉಪಸ್ಥಿತಿಯ ಜೈನ ಸಮಾವೇಶಕ್ಕೆ ಕರ್ನಾಟಕದ ಘನತೆವೆತ್ತ ಗೌರವಾನ್ವಿತ ಮಹಾಮಹಿಮ ರಾಜ್ಯಪಾಲರು ಆಗಮಿಸ್ತಾ ಇದ್ದಾರೆ. ಅವರನ್ನಾಗಿ ವೇದಿಕೆಯಲ್ಲಿ ಸ್ವಾಗತಿಸುತ್ತಾ ಬರಮಾಡಿಕೊಳ್ತಾ ಇದ್ದೇವೆ. We heartily, with pleasure and honor, welcome the Honorable Governor of Karnataka.
शुभ स्वागत है, शुभ स्वागत है, शुभ स्वागत है, शुभ स्वागत है।
ಇದೀಗ ವೇದಿಕೆಗೆ
ಎಲ್ಲರೂ ಕೈ ಮ್ಯಾಗ ಮಾಡಿ.
ಹಾಗೂ ಎಲ್ಲ ನಮ್ಮ ಎಲ್ಲ ಪ್ರತಿನಿಧಿಗಳು, ಅತಿಥಿಗಳು ಒಂದಾಗಿ ಜೈನ ಸಮಾವೇಶದ ಏನು ಒಂದು ನ್ಯಾಯಯುತ ಹಕ್ಕೊತ್ತಾಯದ ಬೇಡಿಕೆಗಳಿದ್ದಾವೆ, ಅದನ್ನ ಸನ್ಮಾನ್ಯ ಘನತೆವೆತ್ತ ಗೌರವಾನ್ವಿತ ರಾಜ್ಯಪಾಲರ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ತಲುಪಿಸುವಂತಹ ಪ್ರಯತ್ನವನ್ನ ಇದೀಗ ವೇದಿಕೆಯಿಂದ ಆಚಾರ್ಯ ಶ್ರೀಗಳವರ ನೇತೃತ್ವದಲ್ಲಿ ನೆರವೇರಿಸಲಾಗ್ತಾ ಇದೆ.
राज्यपाल जी, आपसे अपेक्षा है, आप केवल 24 घंटे के अंदर एक काम कर देना चाहिए।
भाग्य विधाता, पंजाब सिंध गुजरात मराठा द्राविड, जय हे, जय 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 हे।
ಬೋಲೋ ಭಾರತ್.
गाहे तव जय गाथा, जनगण मंगलदायक जय हे भारत।
ಪ್ರಸ್ಥಾನ ಮಾಡ್ತಾ ಇದ್ದಾರೆ.
ಎಷ್ಟು ಸಮಯದವರೆಗೆ ನಮ್ಮ ಈ ಒಂದು ಭಟ್ಟಾರಕ ಸಮಾವೇಶ ಮತ್ತು ಜೈನ ಸಮಾವೇಶಕ್ಕೆ ಆಗಮಿಸಿ ತಮ್ಮ ಅಮೂಲ್ಯ ಸಮಯವನ್ನ ನಮಗಾಗಿ ಮೀಸಲಿಸಿದಂತ ಕರ್ನಾಟಕದ ಗೌರವಾನ್ವಿತ ಮಹಾಮಹಿಮ ರಾಜ್ಯಪಾಲರು ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದಾರೆ.
ಯಾರು
ಅವರಿಗೆ ಎಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರೂ ತಿಳಿ ಕೂತ್ಕೊಳ್ರಿ. ಎಲ್ಲರೂ ತಿಳಿ ಕೂತ್ಕೊಳ್ರಿ. ಇನ್ನ ಕೆಲವು ಕಾರ್ಯಕ್ರಮ ಇದಾವ, ಸಮಾವೇಶದ ಪ್ರಸ್ತಾವ ಪಾಸ್ ಆಗವಿದಾವ, ಹೆಣ್ಮಕ್ಳಿಗೆ ಮುಂದೆ ಏನ್ ಮಾಡೋದೈತಿ ಹೇಳ್ತಾ ಇದಾವ. ಎಲ್ಲರೂ ತಮ್ಮ ಜಾಗದಾಗ ಒನ್ಲಿ ಒಂದ್ ಅರ್ಧ ತಾಸು ಕೂತ್ಕೊಳ್ಳಿ, ಭಾಳ ಬೇಡ. ಇಟ್ಟು ಖಾತ್ರಿ ನಮ್ಮ ಸಲುವಾಗಿ, ನನ್ನ ಸಲುವಾಗಿ ಒಂದ್ ಅರ್ಧ ತಾಸು ಕೂತ್ಕೊಳ್ರಿ.
गंगा उच्चल जलधि तरंगा, तव शुभ नामे।
और इसीलिए आज का यह आयोजन हुआ है। बड़े गर्व की बात है कि कर्नाटक में सबसे ज्यादा जैन समाज रहता है, जिनका कर्नाटक बनाने में बहुत बड़ा योगदान भी रहा है। जितना योगदान अन्य समाज का है उतना योगदान जैन समाज का भी रहा है। लेकिन जैन का नाम जरूरत है, हमें पूरी कसर करनी है, इसलिए पूरी आवाज को हमें बुलंद करना है। जिस तरह मध्य प्रदेश सरकार ने लाडली बहन, अब कर्नाटक सरकार को लाडला जैन नाम से योजना शुरू करनी चाहिए। जो जैन समाज के लोगों को आवश्यकता है, जो जरूरत है, वो पूरी करने के लिए स्पेशल 75 साल है, ताकि हमारे सभी जरूरतमंद परिवारों को सहयोग मिले, लाभ मिले। यह समाज ने हजारों वर्षों से भूमि की सेवा की है, हमारा इतना हक तो जरूर थी। और राजस्थान सरकार तक आवाज पहुंची तो राजस्थान सरकार ने जैन बोर्ड का गठन किया और यह समाज के लिए एक बहुत बड़ी उपलब्धता हुई। उसके बाद महाराष्ट्र सरकार ने भी जैन बोर्ड का गठन किया है और मैं के लिए कर्नाटक में भी एक जैन बोर्ड का गठन किया जाए। पूरे देश में इकलौते ही ऐसे समाज संत है जिन्होंने समाज के लिए अपना जीवन लगाया है। मैं
जयकारा गुरुदेव का।
यह एक शुरुआत है, हमें रुकना नहीं है। ऐसी सभाएं हर गांव गांव, हर नगर नगर, हर राज्य में होनी चाहिए। सरकार समझती है कि हम जैन हैं।
ಸಮಾವೇಶವನ್ನ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮಾವೇಶದ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರ್ತಕ್ಕಂಥ ಪರಮ ಪೂಜ್ಯ 108 ಗುಣಧರ್ ನಂದಿ ಮುನಿ ಮಹಾರಾಜರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಗಣವೆತ್ತ ರಾಜ್ಯಪಾಲರು ಆಗಿರ್ತಕ್ಕಂಥ ಸನ್ಮಾನ್ಯ ತಾವರ್ ಚಂದ್ ಗೆಲೋಟಜಿ ಅವರೇ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ನನ್ನ ಶಾಸಕ ಮಿತ್ರರೆಲ್ಲರೂ ಬಂದಿದ್ದಾರೆ. ಶಾಸಕರೇ, ಮಾಜಿ ಶಾಸಕರೇ ಮತ್ತು ಭಾವಿ ಶಾಸಕರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಪೂಜ್ಯ ರೈತ ಬಂಧುಗಳೇ, ಶ್ರಾವಕ ಶ್ರಾವಕಿಯರೇ, ನಿಮ್ಮೆಲ್ಲರಿಗೂ ಕೂಡ ಜೈ ಜಿನೇಂದ್ರ. ವಿಶೇಷವಾಗಿ ಪರಮ ಪೂಜ್ಯರ ಅಪೇಕ್ಷೆ ಈ ನಾಡಿನಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಜೈನ ಸಮುದಾಯಕ್ಕೆ ತಮ್ಮ ನ್ಯಾಯಸಮ್ಮತವಾಗಿರ್ತಕ್ಕಂಥ ಸವಲತ್ತುಗಳು ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವೆರಡೂ ಸರ್ಕಾರದ ಗಮನವನ್ನ ಸೆಳೀಲಿಕ್ಕೆ ಈ ಒಂದು ಬೃಹತ್ವಾಗಿರ್ತಕ್ಕಂಥ ಸಮಾವೇಶವನ್ನ ಆಯೋಜನೆಯನ್ನು ಮಾಡಿದ್ದಾರೆ. ಅವರ ದೊಡ್ಡ ಒಂದು ಅಪೇಕ್ಷೆ ಇದೆ. ಈ ರಾಜ್ಯದಲ್ಲಿರ್ತಕ್ಕಂಥ ಜೈನ ಸಮುದಾಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ರೂ ಕೂಡ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಸವಲತ್ತುಗಳು ಸಿಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗ್ತಾ ಇದೆ. ಆ ವ್ಯತ್ಯಾಸವನ್ನ ಸರಿದೂಗಿಸೋಸ್ಕರ ಈ ಸರ್ಕಾರದ ಗಮನಕ್ಕೆ ತಂದು ನಮಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅಂತಕ್ಕಂಥದ್ದನ್ನ ತಮ್ಮ ಅಭಿಪ್ರಾಯವನ್ನ ನಮ್ಮೆಲ್ಲರ ಮುಂದೆ ಮತ್ತು ಗಣವತ್ತ ರಾಜ್ಯಪಾಲರಾಗಿರ್ತಕ್ಕಂಥ ತಾವರ್ ಚಂದ್ ಗೆಹ್ಲೋಟ್ ಅವರ ಸನ್ಮುಖದಲ್ಲಿ ಅವರ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಪೂಜ್ಯರೇ, ತಾವು ಬೆಳಗಾವದಲ್ಲಿ ಒಂದು ಸಮಾವೇಶವನ್ನು ಆಯೋಜನೆ ಮಾಡಿದ್ರಿ. ಆ ಒಂದು ಸಮಾವೇಶದಲ್ಲಿ ನಮ್ಮೆಲ್ಲರ ಗಮನಕ್ಕೆ ತಂದಿದ್ದೀರಿ, ರಾಜ್ಯದಲ್ಲಿ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮ ಆಗಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಬೇಕು, ಸಸ್ಯಾಹಾರ ಉಪಹಾರವನ್ನ ಕೊಡಬೇಕು, ಅದರ ಜೊತೆಗೆ ಸಾತ್ವಿಕ ಆಹಾರವನ್ನ ಕೊಡ್ತಕ್ಕಂಥ ಕಾರ್ಯವನ್ನ ಸರ್ಕಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ತಾವು ಹೇಳಿದ್ರಿ. ನಿಮ್ಮೆಲ್ಲರ ಧ್ವನಿಯಾಗಿ ವಿಧಾನಸಭೆಯಲ್ಲಿ ಸರ್ಕಾರದ ಗಮನವನ್ನ ಸೆಳೆಯುವುದರ ಮುಖಾಂತರ ಪಕ್ಷಾತೀತವಾಗಿ ಸರ್ಕಾರಕ್ಕೆ ಮತ್ತೊಂದು ಸಾರಿ ಬರುವ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂತ ಸಚಿವರ ಗಮನವನ್ನ ಸೆಳೆದು ಅವರ ಒಂದು ಆಜ್ಞೆ ಇದೆ, ಒಂದು ವರ್ಷದಲ್ಲಿ ಈ ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮವನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಏನು ಅಪೇಕ್ಷೆ ಇದೆ, ಆ ಅಪೇಕ್ಷೆಯನ್ನ ಈಡೇರಿಸಲಿಕ್ಕೆ ಎಲ್ಲಾ ತೀರ್ಥಂಕರು ಈ ಸರ್ಕಾರಕ್ಕೆ ನಮಗೆ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸಮಾವೇಶ ನಮ್ಮ ಜಾತಿಗನ್ನ ತಪ್ಪಾಗಿದೆ, ಅದನ್ನು ಸರಿಪಡಿಸಬೇಕಂತೇಳಿ ಸಮಾವೇಶ ರಾಜ್ಯಪಾಲ ಮುಖಾಂತರ ನಾವು ಸಂದೇಶ ಕೊಡೋಕೆ ಸಮಾವೇಶ ಮಾಡಿದಾವ. ನಮ್ಮ ನಿಗಮ ಮಂಡಲ ಬಹಳ ದಿವಸದ ಪೆಂಡಿಂಗ್ ಐತೆ, ಶೀಘ್ರ ಮಾಡಬೇಕು. ಅದು ಮಾಡೋಲಾದರೆ ನಾವು 12 ತಿಂಗಳ ನಂತರ ಎಂ ಸಲ್ಲೇಖನ ಕಡೆ ನಾವು ಹೋಗುತ್ತೇವೆ. ಅದೇ ರೀತಿಯಲ್ಲಿ ನಾವು ಇದ್ದಂಥ ನಮ್ಗೆ ಅನುದಾನದಲ್ಲಿ ಬಡವರು ಮಕ್ಕಳಿಗೆ ಸ್ಕಾಲರ್ಶಿಪ್ ಜಾಸ್ತಿ ಕೊಡಬೇಕಾ ಅಂತೇಳಿ ನಮ್ಮದು ಅಪೇಕ್ಷೆ ಇದೆ. ಅದೇ ರೀತಿಯಲ್ಲಿ ಅನೇಕ ಪ್ರಕಾರ ದಿವಸದಿಂದ ಶಿಖರ್ಜಿ ಯಾತ್ರಾದ ನಾವು ಅಪೇಕ್ಷೆ ಇದೆ. ಹೆಂಗೆ ಹಜ್ಜಿಗೆ ಯಾತ್ರಾಗಿ ನೀವು ದುಡ್ಡು ಕೊಡ್ತೀರಿ, ಹಂಗೆ ನಮ್ಮ ಅಲ್ಪಸಂಖ್ಯಾತರಿಗೆ ಭೀ ನಮಗಿದ್ದಂಥ ಶಿಖರ್ಜಿ ಯಾತ್ರಾ ದುಡ್ಡು ಕೊಡ್ಬೇಕಂತೇಳಿ ಅಪೇಕ್ಷೆ ಇದೆ.
ರಾಜ್ಯಪಾಲರಿಗೆ ನೀವು ಈಗ
ಹೌದೌದು, ರಾಜ್ಯಪಾಲ ಅವರು ವಿಶ್ವಾಸ ಕೊಟ್ಟಿದ್ದರು. ರಾಜ್ಯಪಾಲ ಅವರು ವಿಶ್ವಾಸ ಹೇಳಿದರು. ಡಬಲ್ ಸರ್. ಎಲ್ಲರಿಗಿದ್ದಂಥ ರಾಜ್ಯಪಾಲ ಮುಖಾಂತರ ರಾಜ್ಯಪಾಲಗೆ ಪರ್ಸನಲ್ ಮೀಟಿಂಗ್ ಮಾಡಿ ಭೀ ಅವರಿಗೆಲ್ಲ ಮನವರಿಕೆ ಮಾಡಿದನು. ಅಲ್ಲಿ ರೂಮದಲ್ಲಿ ಭೀ ಅವ್ರು ತಿಳಿಸಿ ಹೇಳಿದನು, ಇಲ್ಲಿ ಖುದ್ದಾಗ ಭೀ ಹೇಳಿದನು. ಅವ್ರು ತುರಂತ ಹೋಗಿ ಇದ್ರ ಮ್ಯಾಗ ನಾ ಕ್ರಮ ತಗೋತನೋ, ತುರಂತ ಇದ್ದಂಥ ಇದ್ರ ಮ್ಯಾಗ ಆ್ಯಕ್ಷನ್ ತಗೋ ಹೇಳ್ತಾನೆ ಅಂತೇಳಿ ರಾಜ್ಯಪಾಲ ಭರವಸೆ ಕೊಟ್ಟಿದ್ದರು. ಠರಾವ್ ಪಾಸ್ ಹೇಳಿದ್ನಲ್ಲ, ನಮಗೆ ಶಿಖರ್ಜಿ ಯಾತ್ರಾ ನಿಗಮ ಮಂಡಲ ಶೀಘ್ರ ಆಗಬೇಕು, ನಮ್ಮ ಅನ್ಯಾಯ ಏನಾಗ್ತಾ ಇದೆ ಅದನ್ನ ತೊಂದರೆ ದೂರ ಆಗಬೇಕಂತೇಳಿ ರಾಜ್ಯಪಾಲ ಮುಖಾಂತರ ಗೌರ್ಮೆಂಟ್ಗೆ ತಿಳಿಸಿದ್ದೀನಿ.
ಡಿ.ಕೆ. ಶಿವಕುಮಾರ್ ಅವರಿಗೆ ಮನವಿ ಕೊಟ್ರಿ, ಅವಾಗ ಎಸ್ ಅಂದ್ರು. ಆದ್ರೆ ಸಿಎಂ ಅವ್ರು ಯಾಕೋ ಮಾಡ್ತಾ ಇಲ್ಲ.
CM ಅವ್ರಿಗೆ ಭೀ ಮನಸ್ಸು ಮಾಡುವಂಥ ರಾಜ್ಯಪಾಲ ಅವರು ಕರೆದು ಹೇಳ್ತಂತ ಹೇಳಿದ್ದಾರೆ.